ನೋಡಿ ಫ್ರೆಂಡ್ಸ್, ಈ ಕೆಲಸ ಮುಗಿಸ್ಕೊಂಡ್ಬಂದು ಈಗ ಬಿಟ್ಟಿದ್ದು ಮರಿಗಳ. ಏನೂ ಮಾಡೋಕ್ಕಾಗಲ್ಲ, ಈಗ ಕೆಲಸದ ಟೈಮು. ಈಗ ಬಂದು ಮೇಯ್ತಾ ಇದ್ದಾವೆ. ಮಳೆಗಾಲ ಬೇರೆ, ಮೇವು ಬೇರೆ ಕಮ್ಮಿ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ನಾವು ಎಷ್ಟೇ ಮನೇಲಿ ಮೇವು ಹಾಕಿದ್ರು ಒಂದು ರೌಂಡ್ ಬಿಡ್ಬೇಕು ಫ್ರೆಂಡ್ಸ್. ಬಿಟ್ಟರೆ ಸಮಾಧಾನ ಅವಕ್ಕೆ, ಗ್ರೋತು ಆಯ್ತವೆ, ಪುನಃ ತಿರ್ಗಾಡ್ಕೊಂಬಂದಂಗೆ ಹೋಗುತ್ತೆ. ಯಾಕೆ ಕಟ್ಟಿ ಸಾಕೋದ್ರಲ್ಲಿ ಅಂದರೆ ನಾವು ಏನೇ ಮೇವು ಕೊಟ್ಟರು ಸೈಲೇಜ್ ಕೊಡ್ತೀವಿ, ಜೋಳದ ಮೋತೆ ಕಡ್ಡಿ ಕೊಡ್ತೀವಿ, ನೇಪಿಯರ್ ಕೊಡ್ತೀವಿ, ಸೂಪರ್ ನೇಪಿಯರ್ ಕೊಡ್ತೀವಿ, ಪುನಃ ಅಕ್ಸೆ ಸೊಪ್ಪು ಕೊಡ್ತೀವಿ. ಈಗ ನಾವು ಸ್ಟಾರ್ಟ್ ಮಾಡಿದ್ದು 2 ಮರಿಯಿಂದ ಈಗ ಒಂದು 30 ಮರಿ ಇದ್ದಾವೆ ಫ್ರೆಂಡ್ಸ್. 30 ಮರಿ ಇದ್ದಾವೆ. ನಾವೊಂದು ಒಂದು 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 2 ಲಕ್ಷ ರೂಪಾಯಿ ಮರಿ ಕೊಟ್ಟಿದ್ದೀವಿ. ಸಮಸ್ಯೆ ಇಲ್ಲ. ನಾಟಿಗಿಂತ ಬೀಟಲ್ಗೆ ಜಾಸ್ತಿ ಬೇಡಿಕೆ ಇರೋದು. ಬೀಟಲ್ಲು ನಾವು ನಾಟಿಗೆ ಬೀಟಲ್ ಕ್ರಾಸ್ ಮಾಡಿಸ್ತಿದ್ದೀವಿ. ಒಳ್ಳೆ ಮರಿ 8,000 10,000, ಬೀಟಲ್ಲೇ 10,000 12,000 ಒಂದು ಮರಿ, 2-2.5 ತಿಂಗಳು ಮರಿ ಕೊಡ್ತಿದ್ದೀವಿ. ಏನು ಪರವಾಗಿಲ್ಲ, ಏನಿಲ್ಲ ಫ್ರೆಂಡ್ಸ್. ಈ ಜಮೀನು ಪಮೀನ್ಗೆ ಇದು ಮಾಡ್ಕೊಂಡ್ರು ಈ ಮರಿಗಳಲ್ಲಿ ಏನೂ ಇಲ್ಲ, ಚೆನ್ನಾಗಿ ಲಾಭ ಆಗ್ತಾಯಿದೆ. ಜಮೀನಲ್ಲಿ ಒಂದು ಫಸಲು ಹೋಗುತ್ತೆ, ಒಂದು ಫಸಲು ಬರುತ್ತೆ, ನಡೆಯಲ್ಲ. ಇದಾದರೆ ಪರವಾಗಿಲ್ಲ, ಏನೋ ಮಾಡ್ಕೊಂಡು ಹೋಗ್ಬೋದು. ಈ ಸಿಟೀಲಿ ಇದು ಮಾಡೋಕ್ಕಿಂತ ಹಳ್ಳೀಲಿ ಸುಮಾರು ಪರವಾಗಿಲ್ಲ, ಮಾಡ್ಕೊಂಡು ಹೋಗ್ಬೋದು. ಸಿಟೀಲಿ ಅವರು ಹೇಳ್ಕೊಂಡು ಪಾಳ್ಕೊಂಡು ಅವ್ರು ಕೇಳ್ದಂಗೆ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ನೈಟ್ ಶಿಫ್ಟೆಲ್ಲ ಸಾಯಬೇಕು, ಡೇ ಎಲ್ಲ ಸಾಯಬೇಕು. ಪರವಾಗಿಲ್ಲ ಫ್ರೆಂಡ್ಸ್, ಇಲ್ಲಿ ಬಂದಮೇಲೆ ಅಲ್ಲಿಗಲ್ಲೂ ಕಂಪೇರ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ಅಲ್ಲಿಗಿಂತ ಇಲ್ಲೇ ಉಳಿತಾ ಇದೆ. ಏನಾದ್ರು ಮಾಡ್ಕೊಂಡು ಹೋಗ್ಬೋದು. ನೋಡಿ, ಮಾಡಬೇಕಾದ್ರೂ ಮಾಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ. ಹಸು ಒಂದು 4 ಹಸು, ಒಂದು 10-15 ಮೇಕೆ, ಒಂದು 20 ಮೇಕೆ ಇಟ್ಕೊಬಿಟ್ರೆ ಯಾವ ಕೆಲಸನೂ ಬೇಕಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡುವ, ನಾವು ಫ್ರೀ ಇದ್ದಾಗ 1 ಅವರ್ 2 ಅವರ್ ಬಿಡಿ, ಫ್ರೀ ಇದ್ದಾಗ ಬಿಡ್ತೀವಿ, ಮೇಯಿಸ್ತೀವಿ. ಇಲ್ಲದೇ ಮನೇಲೇ ತಂದು ಹಾಕ್ತೀವಿ. ಸೂಪರ್ ನೇಪಿಯರ್ ಹಾಕ್ತೀವಿ, ಗಿಣಿ ಹುಲ್ಲು ಹಾಕಿದ್ದೀವಿ, ಅಗಸೆ ಸೊಪ್ಪು ಹಾಕಿದ್ದೀವಿ. ಹಾಂ, ಮೇವಿಗೇನು ಕೊರತೆ ಇಲ್ಲ, ಹಾಕ್ತಿದ್ದೀವಿ. ಆದರೂ ಒಂದು ರೌಂಡ್ ತಿರ್ಗಾಡ್ಕೊಂಡು ಬರಲಿ ಅಂತ ಬಿಡ್ತೀವಿ. ಕುರಿಗಿಂತ ಮೇಕೆ ಪರವಾಗಿಲ್ಲ ಫ್ರೆಂಡ್ಸ್, ಮೇಕೆದಲ್ಲಿ ಜಾಸ್ತಿ ಪ್ರಾಫಿಟ್ ಇದೆ, ಚೆನ್ನಾಗಿದೆ. ಮೊದಲು ನಾಟಿ ಮಾಡಿದ್ವಿ, ನಾಟಿಲೇನು ಪ್ರಾಫಿಟ್ ಕಾಣಲಿಲ್ಲ. ಈಗ ಬೀಟಲ್ ತಗೊಂಡು ಬಿಟ್ಟಿದ್ದೀವಿ. ಬೀಟಲ್ ಕ್ರಾಸು ಬೀಟಲ್ಲು ಮಾಡ್ತಿದ್ದೀವಿ. ಒಟ್ನಲ್ಲಿ ಬೀಟಲ್ ಮಾಡಿದ್ರೆ ಒಳ್ಳೆ ಲಾಭ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ, ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಬೀಟಲ್ಲು. ನೋಡಿ, ನೀವು ಬೇಕಾದ್ರೆ ಮಾಡಿ ಮಾಡಿ. ಸಿಟಿಲಿ ಹೋಗಿ ಸಾಯೋಕ್ಕಿಂತ, ಅವ್ರು ಹೇಳ್ದಂಗೆ ಕೇಳೋಕ್ಕೂ ಮಾಡೋಕ್ಕಿಂತ ಮಾಡಿ, ಹಳ್ಳೀಲಿ ಚೆನ್ನಾಗಿರುತ್ತೆ. ನೋಡಿಯಪ್ಪ, ಹಳ್ಳಿ ಲೈಫು ಗಿಂತ ಸಿಟಿ ಲೈಫ್ ಏನು ಚೆನ್ನಾಗಿಲ್ಲ. ಫ್ರೀ ಇದ್ದಾಗ ಬಿಡ್ತೀವಿ, ಇಲ್ಲದೇ ಇದ್ದರೆ ಮನೇಲೇ ತಂದಾಕ್ತೀವಿ ಮೇವು. ಚೆನ್ನಾಗಿದೆ ಒಟ್ಟಿನಲ್ಲಿ ಲೈಫು. ನೋಡಿ ಫ್ರೆಂಡ್, ನಮ್ಮ ದಂಡೆಲ್ಲ ಇದ್ಕೊಂಡು ಏನೇ ಬೇಕಾದ್ರೂ ಮಾಡ್ಬೋದು. ಆದರೆ ನಾವು ಮಾಡೋಕ್ಕೆ ತಾಳ್ಮೆ ಇಲ್ಲ ನಮಗೆ ಜನ. ನಮ್ಮ ಜನಗಳಿಗೆ ಹೆಂಗೆ ಅಂದರೆ ಒಂದೇ ಸತಿ ಸಿಕ್ಕಬೇಕು, ಒಂದೇ ಸತಿ ಮಾಡ್ಬೇಕು. ಆಮೇಲೆ ಏನೇ ಮಾಡಿದ್ರು ಹಂಗೆ ಮಾಡ್ತಿದ್ಯಾ, ಹಿಂಗೆ ಮಾಡ್ತಿದ್ಯಾ, ನೀವು ಮಾಡ್ತಿರೋದು ಸರಿಯಿಲ್ಲ, ತಪ್ಪು, ಹಾಳು ಮೂಳು ಅಂತ ಹೇಳ್ತಿರ್ತಾರೆ. ತಲೆ ಕೆಡ್ಸ್ಕೊಬಾರ್ದು, ಮಾಡ್ಕೊಂಡು ಹೋಯ್ತಾ ಇರಬೇಕು, ಮಾಡಬೇಕಷ್ಟೆ ಫ್ರೆಂಡ್ಸ್. ಚೆನ್ನಾಗಿದೆ, ಒಳ್ಳೆ ಲೈಫು ಲೀಡ್ ಮಾಡ್ಕೊಂಡು ಹೋಯ್ತಾ ಇರಬೇಕು ಅಷ್ಟೇ ಫ್ರೆಂಡ್ಸ್. ಸಿಟೀಲಿ ಇರೋಕ್ಕಿಂತ ನಾನು TVSಲ್ಲಿ, ಏಷ್ಯನ್ ಪೇಂಟಲ್ಲಿ ಸುಮಾರು ಕಂಪ್ನಿಗಳು ಕೆಲಸ ಮಾಡಿದ್ದೀನಿ. ಅವಕ್ಕೆಲ್ಲಕ್ಕಿಂತ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ. ಅಲ್ಲೋಗಿ ಸಾಯೋಕ್ಕಿಂತ ಇಲ್ಲೇ ಅಚ್ಚುಕಟ್ಟಾಗಿ ಇರೋದು ಬೆಸ್ಟು ಫ್ರೆಂಡ್ಸ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಬೇಕಾದವ್ರಿಗೆ ಹೇಳ್ಕೊಳ್ಳಿ, ಸಿಟೀಲಿ ಇದು ಮಾಡೋಕ್ಕಿಂತ ಹಳ್ಳೀಲಿ ಮಾಡ್ಕೊಂಡು ಹೋಗಿ ಅಂತ. ಚೆನ್ನಾಗಿದೆ ಒಟ್ಟಿನಲ್ಲಿ ಹಳ್ಳೀಲಿ ಏನು ಬೇಕಾದ್ರೂ ಮಾಡ್ಬೋದು, ಆದರೆ ತಾಳ್ಮೆ ಇರಬೇಕು ಮನುಷ್ಯನಿಗೆ. ಯಾರೋ ಬೈತಾರೆ ಅಂತಾರೆ, ಅದೆಲ್ಲ ಅನ್ನಿಸ್ಕೋಬೇಕು, ಮಾಡಬೇಕು. ಅಷ್ಟು ಬಿಟ್ಟರೆ ಏನಿಲ್ಲ ಫ್ರೆಂಡ್ಸ್, ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್.